ಫಾಲ್ಗುಣ ಮಾಸದಲ್ಲಿ ಮೇಷ ರಾಶಿಯ ಭವಿಷ್ಯ ಹೇಗಿದೆ? ಈ ಫಾಲ್ಗುಣ ಮಾಸದಲ್ಲಿ ಏನೆಲ್ಲ ಆಗತ್ತೆ? ಏನು ಅನುಕೂಲಗಳನ್ನ ಪಡಿತೀರಾ ನೀವು? ಏನೆಲ್ಲ ಕಷ್ಟಗಳನ್ನ ಅನುಭವಿಸಬೇಕಾಗತ್ತೆ? ಜ್ಯೋತಿಷ್ಯ ಭಾಗದ ಕಡೆ ನಾವು ಗಮನವನ್ನ ಹರಿಸಿದಾಗ ಮೇಷ ರಾಶಿಯವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸಾಧ್ಯತೆ ಇದೆ ಈ ಮಾಸದಲ್ಲಿ. ಶರೀರದಲ್ಲಿ ಉಷ್ಣಾಂಶ ಶೀತಾಂಶ ಸಮತೋಲನವನ್ನ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಎಚ್ಚರಿಕೆ ವಹಿಸಿ. ಆಹಾರ ಸೇವನೆಯಲ್ಲಿ ಎಚ್ಚರಿಕೆ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿ. ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂತ ಕೆಲಸವನ್ನ ಮಾಡಿ. ಅರಿಷಡ್ ವರ್ಗಗಳಿಂದ ಅಧಿಕವಾಗಿ ನೀವೇ ಕಷ್ಟ ಕಾರ್ಪಣ್ಯಗಳನ್ನ ತಂದು ಹೊಡ್ಡುಕೊಳ್ತಕ್ಕಂಥದ್ದು ಕಂಡು ಬರುತ್ತೆ, ಎಚ್ಚರಿಕೆ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿ. ಜೊತೆಗೆ ಶುಭ ಫಲಗಳನ್ನ ನಾವು ನೋಡಿದಾಗ ಇಷ್ಟು ದಿನಗಳು ಬಹಳಷ್ಟು ಸಂಕಟಗಳನ್ನ ಪಡ್ತಿದ್ದೀರಾ, ಧನಹಾನಿ, ಖರ್ಚುಗಳು ಹೆಚ್ಚಾಗ್ತಾ ಇತ್ತು. ಈ ಫಾಲ್ಗುಣ ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಯತ್ತ ಹೋಗುತ್ತೆ. ಧನ ಲಾಭಗಳನ್ನ ನೋಡ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತೀರಾ. ಧನ ಲಾಭಗಳು ಹೆಚ್ಚಾಗಿ ಬರ್ತಕ್ಕಂಥ ಸಾಧ್ಯತೆಗಳಿದೆ. ನೀವು ಅಂದುಕೊಂಡೇ ಇರಲ್ಲ, ಯಾವುದೋ ಒಂದು ಮೂಲದಿಂದ ಧನ ಆಗಮನ ಅಂತಕ್ಕಂಥದ್ದಾಗತ್ತೆ. ಅಪರೂಪವಾದ ವಸ್ತುಗಳನ್ನ ಕೊಂಡುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಭೂಮಿಯನ್ನ ಕೊಂಡುಕೋಬೇಕು ಅಂತ ಆಸೆ ಪಡ್ತಾ ಇರ್ತಕ್ಕಂಥವರಿಗೆ ಭೂ ಲಾಭ ಅಂತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯಗಳನ್ನ ನಡೆಸೋಕೆ ಬಹಳಷ್ಟು ಓಡಾಟವನ್ನ ಮಾಡ್ತೀರಾ. ಯಾರ್ಯಾರಿಗೆ ವಿವಾಹವಾಗಿಲ್ವೋ ಅವರಿಗೆ ವಿವಾಹ ನಿಶ್ಚಯವಾಗ್ತಕ್ಕಂಥ ಒಂದು ಮಾಸವಾಗತ್ತೆ. ಇಂಥ ಒಂದು ಮಾಸವನ್ನ ಸದುಪಯೋಗವನ್ನ ಪಡಿಸ್ಕೊಂಡು ಎಚ್ಚರಿಕೆಯಿಂದ ಈ ಮಾಸವನ್ನ ಕಳೀತಕ್ಕಂತ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಲಕ್ಷ್ಮೀ ನಾರಾಯಣ ಹೃದಯ ಸ್ತೋತ್ರ ಪಾರಾಯಣವನ್ನ ಮಾಡಿ. ಪ್ರತಿ ಮಂಗಳವಾರ ಲಕ್ಷ್ಮೀ ನಾರಸಿಂಹನ ಆಲಯಕ್ಕೆ ಹೋಗಿ ಕೆಂಪು ಹೂಗಳಿಂದ ಅರ್ಚನೆಯನ್ನ ಮಾಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ಒಳ್ಳೆಯ ಶುಭ ಫಲಗಳು ನಿಮಗೆ ಲಭ್ಯವಾಗತ್ತೆ.